ನಾನು ಎಲ್ಲವನ್ನು ಸಹಿಸ್ಕೊಂಡಿದ್ದೀನಿ. ಅವ್ರು ಯಾರೂ ಬೇರೆ ಅಲ್ಲ, ನಮ್ಮವರೇ. ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗಿನೋ ಟೀಕೆಗಳು ಮಾಡಿದ್ದಾರೆ. ಅವರನ್ನು ಅವರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡುವಂಥ ಕೆಲಸವನ್ನು ಬಸವಣ್ಣ ಕೊಟ್ಟೇ ಕೊಡ್ತಾನೆ. ಮತ್ತು ಅವರೆಲ್ಲ ನಮ್ಮ ಜೊತೆ ಬಂದೇ ಬರ್ತಾರೆ. ಎಲ್ಲ ಉದ್ದೇಶ ಇಟ್ಕೊಂಡು ಇನ್ನೂ ಹೆಚ್ಚಿನ ಅಭಿಪ್ರಾಯಗಳನ್ನು ಸಂಘಟನೆ ಮಾಡಲಿಕ್ಕೆ, ಇನ್ನು ಮುಂದಿನ ಮೀಸಲಾತಿ ಹೋರಾಟವನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕನ್ನೋ ಉದ್ದೇಶಕ್ಕೆ, ಇನ್ನಷ್ಟು ಸಮಾಜವನ್ನು ಕಟ್ಟಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಎಲ್ಲ ಗೊಂದಲಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು, ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಬೇಕು, ನೊಂದಂಥ ನಮ್ಮ ಭಕ್ತರಿಗೆ ಸಾಂತ್ವನ ಹೇಳ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಏಪ್ರಿಲ್ ಇಪ್ಪತ್ತನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ರಾಜ್ಯ ಮಟ್ಟದ ಪಂಚಮಸಾಲಿ ನಮ್ಮ ಉಪನಾಮಗಳಾಗಿರ್ತಕ್ಕಂಥ ಕಲಬುರಗಿ ಭಾಗದ ದೀಕ್ಷಾ ಲಿಂಗಾಯತರು, ಮೈಸೂರು ಪ್ರಾಂತದ ಲಿಂಗಾಯತ ಗೌಡರು, ಮಲೆನಾಡು ಪ್ರಾಂತದ ಮಲೆಗೌಡರು, ಈ ಎಲ್ಲ ಸಮಾಜಗಳ ಒಂದು ರಾಜ್ಯ ಮಟ್ಟದ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಇದು ನನ್ನ ಆಮಂತ್ರಣ ಅಂತ ನೀವು ಯಾರು ಸಹ ಭಾವಿಸ್ಕೊಳ್ಬಾರ್ದು. ಇದು ಸಮಾಜದ ಮುಂದಿನ ಸಂಘಟನೆಗಾಗಿ, ಮುಂದಿನ ಟು ಎ ಮೀಸಲಾತಿಯನ್ನು ಹೆಂಗೆ ನಾವು ಪಡ್ಕೊಳ್ಬೇಕು, ಈ ಗೊಂದಲವನ್ನು ಸರಿ ಸರಿಪಡಿಸಿಕೊಂಡು ಹೆಂಗೆ ನಾವು ಮುನ್ನುಗ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಹಿಡ್ಕೊಂಡ್ಬಿಟ್ಟು ಸಮಾಜದ ಉನ್ನತ ವ್ಯಕ್ತಿವರೆಗೂ, ಗ್ರಾಮ ಪಂಚಾಯಿತಿ ಸದಸ್ಯ ಹಿಡ್ಕೊಂಡ್ಬಿಟ್ಟು ಸಮಾಜ ಶಾಸಕ ಸಂಸದವರೆಗೂ ನೀವೆಲ್ಲರೂ ಸಹ ಅವತ್ತಿನ ಸಭೆಗೆ ತಪ್ಪದೆ ಬರಬೇಕು. ನಿಮ್ಮ ಸಲಹೆಗಳನ್ನು, ನಿಮ್ಮ ಸೂಚನೆಗಳನ್ನು ಕೊಟ್ಟು ಮುಂದೆ ಸಮಾಜವನ್ನು ಹೆಂಗೆ ಕಟ್ಟಬೇಕನ್ನೋದ್ರ ಬಗ್ಗೆ ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಸಮಾಜ ಬಾಂಧವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಇಷ್ಟೆಲ್ಲ ಗೊಂದಲ ಆದರೂ ನಾನು ಮಾಧ್ಯಮದ ಜೊತೆ ನಾನು ಚರ್ಚೆ ಮಾಡಿದ್ದಿಲ್ಲ. ಏಕೆಂದರೆ ನನ್ನ ಉದ್ದೇಶ ಸ್ಪಷ್ಟ ಇದೆ, ಸಮಾಜಕ್ಕೊಂದು ಗುರಿ ಇದೆ, ಆ ಋಣ ತೀರಿಸುವಂಥ ಪ್ರಯತ್ನ ಮಾಡ್ತೀನಿ ಹೊರತು ಇಂಥ ಗೊಂದಲಗಳಿಗೆ, ಇಂತಹ ಟೀಕೆ ಟಿಪ್ಪಣಿಗಳಿಗೆ ನಾನು ಉತ್ತರ ಕೊಡೋದು ಪ್ರಯತ್ನವನ್ನು ನಾನು ಮಾಡೋಕ್ಕೋಗಲ್ಲ. ಎಲ್ಲ ಲಿಂಗಾಯತ ಪಂಚಮಸಾಲಿ ಸಮಾಜದ ಮತ್ತು ಶ್ರೀಪೀಠದ ಈ ಮಹತ್ವದ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಲಿಂಗಾಯತ ಪಂಚಮಸಾಲಿ ಸಮಾಜ ಇವತ್ತು ಜಗತ್ತಿನಾದ್ಯಂತ ಸಂಘಟನೆಯಾಗಿದೆ, ಹೆಸರಾಗಿದೆ ಅಂತಂದರೆ, ಅಂದು ಟು ಎ ಮೀಸಲಾತಿಗೋಸ್ಕರವಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಜಗತ್ತಿನ ತುಂಬ ಸಮಾಜ ಸಂಘಟನೆ ಇವತ್ತು ಸದೃಢವಾಗಿ ಬೆಳ್ಕೊಂಡು ಹೋಗಿದೆ. ನನ್ನ ಗುರಿ ನಮ್ಮ ಸಮಾಜದ ಕಟ್ಟಕಡೆಯ ಬಡವನ ಕಣ್ಣೀರನ್ನು ಒರೆಸ್ಲಿಕ್ಕಿರತಕ್ಕಂಥದ್ದು ನನ್ನ ಗುರಿ. ನನ್ನ ಉದ್ದೇಶ ನನ್ನ ಸಮಾಜವನ್ನು ಸಂಘಟಿಸುವಂಥದ್ದು. ನನ್ನ ಉದ್ದೇಶ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥದ್ದು.
ನಾನು ಕೂಡಲ ಸಂಗಮದ ಪಂಚಮಸಾಲಿ ಪೀಠಕ್ಕೆ ಬಂದಾಗ ಅದು ಬಯಲದು ಬಯಲಾಗಿರ್ತಕ್ಕಂಥ ಸ್ಥಳದಲ್ಲಿಯೇ ನಮ್ಮ ಶ್ರೀಪೀಠ ಸ್ಥಾಪನೆ ಆಯಿತು. ಇವತ್ತು ಬಯಲಾಗಿರ್ತಕ್ಕಂಥ ಸ್ಥಳದಿಂದನೇ ದೇಶಾದ್ಯಂತ ಸಮಾಜವನ್ನು ಸಂಘಟನೆ ಮಾಡಿದರು. ನಮ್ಮ ತತ್ವದಲ್ಲಿ, ನಮ್ಮ ಲಿಂಗಾಯತ ತತ್ವದಲ್ಲಿ ಭೌತಿಕತೆ ಎನ್ನುವಂಥದ್ದು ಅದುವೇ ಶ್ರೀಪೀಠವಲ್ಲ, ಭಕ್ತರೇ ನಮ್ಮ ಶ್ರೀಪೀಠ, ಭಕ್ತರ ಹೃದಯವೇ ನಮ್ಮ ಶ್ರೀಪೀಠದ ಸಿಂಹಾಸನ. ಆ ತತ್ವ ನಂಬಿಕೆಯಲ್ಲಿಟ್ಟುಕೊಂಡು ಇವತ್ತು ಸಮಾಜ ಸಂಘಟನೆಯನ್ನು ದಿನದ ಇಪ್ಪತ್ನಾಲ್ಕು ಗಂಟೆ, ವರ್ಷದ ಮುನ್ನೂರ ಅರವತ್ತೈದು ದಿವಸಕ್ಕೂ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ಬಂದಿದ್ದೇವೆ. ಹಾಗಾಗಿ ಇಂತಹ ಸಂಘಟನೆ ಮಾಡುವಂಥ ಸಂದರ್ಭದಲ್ಲಿ, ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶ್ರೀಪೀಠದ ಭಕ್ತರು, ಕೆಲವು ನಮ್ಮ ಶ್ರೀಪೀಠ ಶಿಷ್ಯರು ವಿನಾಕಾರಣ ತಪ್ಪು ಹೇಳಿಕೆಗಳನ್ನು, ಗೊಂದಲ ಹೇಳಿಕೆಗಳನ್ನು ಕೊಡ್ತಾಯಿದ್ದಾರೆ. ಅವರೆಲ್ಲರೂ ನಮ್ಮವರೇ. ಸಮಸ್ಯೆಗಳಿಗೂ ಸಹ ಇಪ್ಪತ್ತನೇ ತಾರೀಕು ನಡೆಯುವಂತಹ ಸಭೆಯಲ್ಲಿ ಮುಕ್ತವಾಗಿ ನಿಮ್ಮನ್ನು ಚರ್ಚೆ ಮಾಡ್ತೀನಿ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಏನು ಹೇಳ್ತಾನೆ, ಆ ಕಟ್ಟಕಡೆ ಹೇಳುವಂಥ ಭಕ್ತನ ನಿರ್ಧಾರಕ್ಕೆ ನನ್ನ ಒಂದು ನಿರ್ಧಾರವನ್ನು ಬಿಡ್ತೀನಿ. ಹಾಗಾಗಿ ಕೂಡಲ ಸಂಗಮ ಕ್ಷೇತ್ರ ಅಂದು ಬಸವಣ್ಣವರಿಗೆ ಪ್ರಾರಂಭವಾಗಿತ್ತು, ಅವರಿಗೆ ಅಂತಿಮವಾಗಿತ್ತು. ಇವತ್ತು ನನ್ನ ಕೂಡಲ ಸಂಗಮದ ನನ್ನ ಪೀಠದ ಆರಂಭವೂ ಕೂಡಲ ಸಂಗಮವಾಗಿದೆ. ಭಕ್ತನ ಆಸೆಯಂತೆ ಸಮಾಜಕ್ಕೋಸ್ಕರವಾಗಿಯೂ ಅಂತ್ಯವೂ ಕೂಡಲ ಸಂಗಮ ಆಗುವಂಥ ಸಂದರ್ಭ ಬಂದರೆ ಅದಕ್ಕೂ ನಾನು ಸಿದ್ಧನಿದ್ದೇನೆ. ಹಾಗಾಗಿ ನನಗೆ ಹಳ್ಳಿಗಳೇ ಕೂಡಲ ಸಂಗಮ, ಭಕ್ತರ ಹೃದಯಗಳೇ ನನ್ನ ಪೀಠ, ಭಕ್ತರ ಮನೆಯಲ್ಲಿ ಕೊಡುವಂಥ ಕೈತುತ್ತೆ ನನ್ನ ಮಹಾಪ್ರಸಾದ ತಿಳ್ಕೊಂಡು ಇವತ್ತಿನವರೆಗೂ ಪ್ರಾಮಾಣಿಕ ಜೀವನ ಮಾಡ್ಕೊಂಡ್ಬಂದಿನಿ. ಅದರಂತೆ ನಡೀತೀನಿ, ಅದರಂತೆ ಬದ್ಧತೆ ಆಗಿದ್ದೀನಿ. ಯಾವುದೇ ನಮ್ಮ ಭಕ್ತರು ಅಜ್ಞಾನಕ್ಕೊಳಪಟ್ಟಂಥ ಹೇಳಿಕೆಗಳಿಗೆ ನಾನಂತೂ ಯಾವ ಕಾರಣಕ್ಕೂ ನಿನ್ನವಾಗಿರ್ಬೋದು, ನಾನು ಉಳ್ಕೊಳಕ್ಕೆ ಹೋಗಲ್ಲ. ಅವರೆಲ್ಲರೂ ನಮ್ಮ ಶಿಷ್ಯರೇ. ನಮ್ಮಿಂದ ಸಮಾಜದಿಂದ ಯಾರು ಎಷ್ಟು ಬೆಳೆದಾರೋ, ಎಷ್ಟು ದೊಡ್ಡವರಾಗ್ಯಾರೋ, ಯಾವ ರೀತಿಯಾಗಿ ಬೆಳೆದಾರೋ ಇಡೀ ಜಗತ್ತಿಗೆ ಗೊತ್ತೈತೆ. ನಾನು ಅವ್ರಿಗೆ ಮಾಡೇನೆ ಅಂತೇಳಿ ನಾನು ಎಂದೂ ಸಹ ಹೇಳಕ್ಕೆ ಹೋಗಲ್ಲ. ನನ್ನ ಗುರುವಿನ ಕರ್ತವ್ಯ, ನನ್ನ ಸಮಾಜದ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ, ಆ ಪರವಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ. ಇಂಥವ್ರ ಪರವಾಗಿ ನಾನು ನಿಂತಿಲ್ಲ ಅಂತೇಳಿ ಯಾರು ಸಹ ಹೇಳಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಪರವಾಗಿ ನಿಂತಿದ್ದೀನಿ. ಹಾಗಾಗಿ ನಾನು ಅವ್ರು ಮಾಡಿದ್ದೀನಿ ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಕೆಲಸ ನನ್ನ ಕೆಲಸನೇ ಸಮಾಜ ಸೇವೆ ಮಾಡುವಂಥದ್ದು. ಇದೆಲ್ಲವನ್ನು ಸಹಿಸ್ಕೊಂಡೇ ನಾನು ಪಾದಯಾತ್ರೆ ಮಾಡಿದ್ದು. ಇದು ಯಾವುದೂ ಶಾಶ್ವತವಲ್ಲ, ಜನರನ್ನು ಕಟ್ಟುವಂಥದ್ದು ಶಾಶ್ವತ ತಿಳ್ಕೊಂಡು ಬೀದಿಗೆ ಬಂದೆ. ಬೀದಿಗೆ ಬಂದು ಸಮಾಜ ಕಟ್ಟಿದ್ದೀನಿ. ಭಕ್ತರು ಕೊಡುವಂತಹ ಆ ಒಂದು ಕೈತುತ್ತಿನಲ್ಲಿ ಇವತ್ತು ಜೀವನ ಮಾಡ್ತಿದ್ದೀನಿ. ಹಾಗಾಗಿ ನನಗೆ ಅರಮನೆ ಅಂತ ಮಠ ಕಟ್ಟುವಂಥದ್ದೇ ನಿಜವಾಗಿರ್ತಕ್ಕಂಥ ಪೀಠವಲ್ಲ, ಭಕ್ತರ ಮನಸ್ಸನ್ನು ಕಟ್ಟುವಂಥ ನಿಜವಾದ ಪೀಠ ಅಂತ ತಿಳ್ಕೊಂಡು ಆ ತತ್ವ ಸಿದ್ಧಾಂತ ನೆನ್ಪಿಟ್ಕೊಂಡ್ಬಂದಿನಿ. ಅದರಂತೆ ಬಾಳ್ತೀನಿ, ಅದರಂತೆ ಬದುಕ್ತೀನಿ. ಹಾಗಾಗಿ ನಾಡಿನ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಈ ವೇದಿಕೆ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಇಪ್ಪತ್ತನೇ ತಾರೀಕು ನೀವೆಲ್ಲರೂ ಸಹ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ನೀವೆಲ್ಲರೂ ಬರಬೇಕು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನೀವೇನು ಸಲಹೆ ಕೊಡ್ತೀರಿ, ಇಲ್ಲ ಯಾವ ರೀತಿಯಾಗಿ ಮುಂದುವರಿಬೇಕು, ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಯಾವ ರೀತಿಯಾಗಿ ಮುಂದಿನ ಹೆಜ್ಜೆಗಳನ್ನು ಇಡಬೇಕು ಅನ್ನೋದನ್ನು ಭಕ್ತರು ನೀವೇನು ಹೇಳ್ತೀರಿ ಆ ಪ್ರಕಾರವಾಗಿ ನಾನು ನಡ್ಕೊಂಡು ಹೋಗ್ತೀನಿ. ಆ ಒಂದು ಸಭೆಗೆ ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು, ನಮ್ಮ ರಾಷ್ಟ್ರೀಯ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆಗಳ ಮಾಡುವಂಥದ್ದು ಅಥವಾ ದ್ವೇಷ ಮಾಡುವಂಥ ಪ್ರಯತ್ನ ಮಾಡೋದಿಲ್ಲ. ಸಮುದಾಯದಲ್ಲಿ ಒಳ್ಳೆ ಕೆಲಸ ಮಾಡಿದಂಥ ನಮ್ಮನ್ನು ಹೊಗಳಿದಂಥವ್ರನ್ನೂ ನಾನು ಸ್ವಾಗತ ಮಾಡ್ತೀನಿ. ನಮ್ಮನ್ನು ಕೆಲವು ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿ ಮಾಡಿದಂಥವ್ರ ಹೇಳಿಕೆಗಳನ್ನು ನಾನು ಯಾವ ಕಾರಣಕ್ಕೂ ಸಹ ಬೇಜಾರು ಮಾಡ್ಕೊಳಕ್ಕೆ ಹೋಗಲ್ಲ. ಬಸವಣ್ಣವ ತತ್ವದಂತೆ ನಿಂದಿಸುವವನು ನಮ್ಮವನೇ, ಹೊಗಳುವವನು ನಮ್ಮವನೇ. ಹಾಗಾಗಿ ಇವತ್ತು ಪಂಚಮಸಾಲಿ ಪೀಠವನ್ನು ಕೂಡಲ ಸಂಗಮದಲ್ಲಿ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿದ ಇಲ್ಲಿವರೆಗೆ ನನಗೆ ಭಕ್ತರ ಮನೆಗಳೇ ನನ್ನ ಶ್ರೀಪೀಠವಾಗಿದೆ. ಪ್ರತಿ ಹಳ್ಳಿಗಳೇ ನನ್ನ ಕೂಡಲ ಸಂಗಮವಾಗಿದೆ. ನಮ್ಮ ಸಮಾಜದ ಕಟ್ಟಕಡೆಯ ಮಗುವಿನ ಕಣ್ಣೀರನ್ನು ಒರೆಸಬೇಕು, ಅಸಂಘಟಿತವಾಗಿರ್ತಕ್ಕಂಥ ಸಮಾಜವನ್ನು ಸಂಘಟನೆ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಿರಂತರವಾಗಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ನಾವು ನೀವೆಲ್ಲರೂ ಕೂಡ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸಮಾಜದಲ್ಲಿ ಗೊಂದಲಗಳು ಬರೋದು ಸಹಜ. ದೊಡ್ಡ ಸಮಾಜ, ಕೆಲವರು ಅಜ್ಞಾನಕ್ಕೆ ಒಳಪಟ್ಟಿನೋ ಅಥವಾ ಯಾವುದಾದ್ರೂ ಆಸೆ ಆಮಿಷಕ್ಕೆ ಒಳಪಟ್ಟಿಯೋ ನಮ್ಮ ಮೇಲೆ ವಿನಾಕಾರಣ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ನಾನು ಇವತ್ತು ಯಾವುದೇ ವ್ಯಕ್ತಿಯ ಪರವಾಗಿ ಹೋರಾಟ ಮಾಡೋದಲ್ಲ, ಸಮಾಜ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು. ಸಮಾಜ ಪರವಾಗಿ ಯಾರು ನಿಂತಿದ್ದಾರೋ ಅವ್ರು ಯಾರೇ ಇರಲಿ, ಒಬ್ಬ ಶ್ರೀಸಾಮಾನ್ಯ ಇರ್ಬೋದು, ಸಮಾಜದ ಉನ್ನತ ವ್ಯಕ್ತಿ ಇರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು, ಈ ರಾಜ್ಯದ ಮಂತ್ರಿ ಇರ್ಬೋದು, ನಮ್ಮ ಸಮಾಜದ ಪರವಾಗಿ ಯಾರು ದುಡಿದಿದ್ದಾರೋ ಅವರ ಪರವಾಗಿ ಆಯಾ ಸಂದರ್ಭಕ್ಕನುಗುಣವಾಗಿ ನಾನು ಧ್ವನಿ ಎತ್ತುವಂಥ ಪ್ರಯತ್ನ ಮಾಡಿದ್ದೀನಿ. ಯಾರು ಎಮ್ ಎಲ್ ಎ ಮಾಡಲಿಕ್ಕೆ, ಮಂತ್ರಿ ಮಾಡಲಿಕ್ಕೋಸ್ಕರವಾಗಿ ಶ್ರೀಪೀಠವನ್ನು ಕಟ್ಟಿದ್ದಲ್ಲ, ಸಮಾಜದ ಕಣ್ಣೀರನ್ನು ಒರೆಸ್ಲಿಕ್ಕೋಸ್ಕರ ಕಟ್ಟಿರ್ತಕ್ಕಂಥದ್ದು. ನಮ್ಮ ಸಮುದಾಯ ಸಾವಿರಾರು ಮಠಗಳಿಗೆ ನಡ್ಕೊಂಡಿದೆ. ಸಾವಿರಾರು ಮಠಗಳು, ಮಠಾಧೀಶರು, ಮಠಗಳು ಶ್ರೀಮಂತವಾಗಿದೆ. ಅಲ್ಲೇ ಅವ್ರದ್ದೇ ಆಗಿರ್ತಕ್ಕಂಥ ವಜ್ರ ವೈಡೂರ್ಯ, ಬೆಳ್ಳಿ ಬಂಗಾರಗಳನ್ನು ಒಳಗೊಂಡು ಅವರೆಲ್ಲ ಪೂಜ್ಯರು ಇವತ್ತು ಧಾರ್ಮಿಕವಾಗಿ ತಮ್ಮ ಪರಂಪರೆಯನ್ನು ಬೆಳೆಸ್ಕೊಂಡಿದ್ದಾರೆ.
ಅವೆಲ್ಲವುಗಳು ಬೇಡ, ನಮ್ಮದೇ ಆಗಿರ್ತಕ್ಕಂಥ ಶ್ರೀಪೀಠವನ್ನು ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಪೀಠ ಮಾಡಿದ ಮೇಲೆ ನಾನು ಯಾವುದೇ ಒಂದು ಭೌತಿಕತೆಗೋಸ್ಕರವಾಗಿ ಮಾತು ಕೊಟ್ಟಂತನಲ್ಲ. ಬಸವಣ್ಣವರು ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ತಂದರು. ಪೀಠ ಎನ್ನುವಂಥದ್ದು ನಾಲ್ಕು ಇಟ್ಟಿಗೆಗಳಿಂದ ಸಿಮೆಂಟಿಂದ ಮಾಡಿರ್ತಕ್ಕಂಥ ಪೀಠವಲ್ಲ, ಮನಸ್ಸುಗಳನ್ನು ಕಟ್ಟುವಂಥ ಕೆಲಸ ಮಾಡಿದರು. ಹಣವನ್ನು ಗಳಿಸುವಂಥ ಪ್ರಯತ್ನ ಮಾಡಿಲ್ಲ, ಜನವನ್ನು ಗಳಿಸುವಂಥ ಪ್ರಯತ್ನ ಮಾಡಿದರು. ಮಠವನ್ನು ಕಟ್ಟಿಲ್ಲ, ಸಮಾಜವನ್ನು ಪ್ರಾಮಾಣಿಕ ಪಟ್ಟಿದ್ದೀನಿ. ಹಾಗಾಗಿ ಭಕ್ತರ ಮನಸ್ಸುಗಳನ್ನು ಕಟ್ಟುವಂಥದ್ದೇ ನನ್ನ ಉದ್ದೇಶ ಇಟ್ಕೊಂಡು ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೀಗಾಗಿ ನನಗೆ ನನ್ನ ಶ್ರೀಪೀಠ ನನ್ನ ಯಾವುದಪ್ಪ, ನನ್ನ ಸಮಾಜವೇ ನನ್ನ ಶ್ರೀಪೀಠ, ನನ್ನ ಭಕ್ತರ ಹೃದಯವೇ ನನ್ನ ಸಿಂಹಾಸನ. ಅವರಿಗೋಸ್ಕರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆ ಜೀವನದ ಉಸಿರಿರೋದು ನಾನು ದುಡಿದಿದ್ದೀನಿ. ಎಲ್ಲ ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಸಮಾಜ ಗುರುಗಳಿಗೆ ಅರ್ಪಣೆ ಆಗಬೇಕು ಅಂತ ಐತಿ, ಆದರೆ ನಾನು ಸಮಾಜಕ್ಕೂ ಅರ್ಪಣೆ ಆಗಿದ್ದೇನೆ. ಕೂಡಲ ಸಂಗಮದಲ್ಲಿ ಶ್ರೀಪೀಠ ಸ್ಥಾಪನೆ ಆದಾಗ ಬಯಲಾಗಿರ್ತಕ್ಕಂಥ ಸ್ಥಳಕ್ಕೆ ನಾನು ಗುರುಗಳಾದೆ. ಇವತ್ತು ನಾನು ಬಯಲಾಗದೇನೆ, ಬಯಲೇ ಸಮಾಜ ಸಂಘಟನೆ ಮಾಡಕತ್ತೇನೆ. ಬಯಲ ಮೂಲಕವಾಗಿಯೇ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನ ಮಾಡಕತ್ತೀನಿ. ಹಾಗಾಗಿ ಈ ಸಂಘಟನೆಗಳು ಆ ಹೆಸರಿನಲ್ಲಿ ಬೇರೆ ಬೇರೆ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಆಸ್ತಿ ಅಥವಾ ಅಂತಸ್ತು ಅಥವಾ ಯಾವುದೇ ವ್ಯಕ್ತಿಗಳ ಹಿತಾಸಕ್ತಿ ನನಗೆ ಮುಖ್ಯವಲ್ಲ.